ಎಲ್ಲರಿಗೂ ನಮಸ್ತೆ, ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಾ? Welcome back to Jashvi clips cooking and vlogs. ನಾವು ಫ್ರೈಡೆ ಮಾರ್ನಿಂಗ್ ಅಂದರೆ ಸಲಾಲದಲ್ಲಿ ಶಿವ ಟೆಂಪಲ್ ಇದೆ, ಟೆಂಪಲಿಗೆ ಹೋಗುವ ಅಂತ ಸ್ವಲ್ಪ ಟೈಮ್ ಆಯಿತು ಹೋಗದೆ, ಹಾಗೆ ಇವತ್ತು ಹೋಗಿ ಬರುವ ಅಂತ ಹೊರಟ್ವಿ. ನೋಡಿ, ಟೆಂಪಲ್ಗೆ ಹೋಗಿ ಬಂದ್ವಿ. ಹೊರಗಡೆ ಅಲ್ಲಿ ಜಾಜಿ ಮಲ್ಲಿಗೆದ್ದು ಗಿಡ ಇತ್ತು, ಅದರಲ್ಲಿ ತುಂಬ ಆಗಿತ್ತು. ಈ ಟೈಮಲ್ಲಿ ಆಗ್ತದೇನ, ತುಂಬ ಇತ್ತು ಜಾಜಿ ಮಲ್ಲಿಗೆ, ಮಾತ್ರ ಮೇಲೆ ಇತ್ತು ಹಾಗೆ. ಮತ್ತೆ ಇಲ್ಲಿ ಒಂದಿದೆ ಸಲಾಲದಲ್ಲಿ ಓಮ್ ಅಂತ ಒಂದು ರೆಸ್ಟೋರೆಂಟ್, ಇಂಡಿಯನ್ ಫುಡ್ ಎಲ್ಲ ಸಿಗ್ತದೆ. ಫುಡ್ ಎಲ್ಲ ಚೆನ್ನಾಗಿರ್ತದೆ. ನಾವು ಅಲ್ಲಿಗೆ ಬಂದ್ವಿ. ನೋಡಿ, ಇಡ್ಲಿ ಸಾಂಬಾರ್ ಮತ್ತೆ ನಾವು ಗೀ ರೋಸ್ಟ್ ತಗೊಂಡ್ವಿ. ಇಡ್ಲಿ ಸಾಂಬಾರ್ ಕೂಡ ಚೆನ್ನಾಗಿತ್ತು. ಅಂದ್ರೆ ಡಿಪ್ ಮಾಡಿ ಅದು ಸೂಪರ್ ಆಗ್ತದೆ, ನಮಗೆ ಅದೇ ಇಷ್ಟ. ಹಾಗೆ ಕಪ್ ದೋಸೆ, ನಾವು ಗೀ ರೋಸ್ಟ್ ಅಂತ ಹೇಳಿದ್ವಿ, ಇದು ಕಪ್ ದೋಸೆ ತರ ಇದೆ. ಹಾಗೆ ಸೂಪರ್ ಆಗಿತ್ತು. ನಾವು ಫುಡ್ ಬ್ರೇಕ್ಫಾಸ್ಟ್ ಎಲ್ಲ ಮಾಡಿ ಹೊರಟ್ವಿ. ನಾವು ಜಬಾಲಿಗೆ ಹೋಗಿ ಬರುವ ಅಂತ. ನಮಗೆ ಅಂದ್ರೆ ಕೆಶುವಿನ ಎಲೆ ಬೇಕಿತ್ತು. ನಮಗೆ ಆಟಿ ತಿಂಗಳಲ್ಲಿ ಇದೆಲ್ಲ ಮಾಡ್ತಾರಲ್ಲ ಸ್ಪೆಷಲ್ ರೆಸಿಪಿ ಪತ್ರೊಡೆ ಅಂತ, ಹಾಗೆ ಅದು ಮಾಡ್ಲಿಕ್ಕೆ ಕೆಶುವಿನ ಎಲೆ ಬೇಕಿತ್ತು. ಹಾಗೆ ಹೊರಟ್ವಿ. ಇರ್ತದಾ ಇಲ್ವಾ ಅಂತ ಗೊತ್ತಿಲ್ಲ, ಜಾಸ್ತಿ ದೂರ ಹೋದ್ರೆ ಇರ್ತದೆ, ಇಲ್ಲಿ ಹತ್ರದಲ್ಲಿ ಇದೆಯಾ ಇಲ್ವಾ ಅಂತ ಏನು ಗೊತ್ತಿಲ್ಲ. ಈಗ ಜಾಸ್ತಿ ಮಳೆ ಇಲ್ಲ ಅಲ್ಲ, ಹಾಗೆ ಆಗ್ಬೇಕಷ್ಟೇಯಾ ಏನು ಅಂತ. ನಾವು ಹೋಗುವಾಗ ಅಷ್ಟು ಮಳೆ ಇರ್ಲಿಲ್ಲ, ಬೆಳಗ್ಗೆ ಇತ್ತು. ಮನೆಯಿಂದ ಹೊರಡುವಾಗ ಸ್ವಲ್ಪ ಸ್ವಲ್ಪ ಮಳೆ ಇತ್ತು, ಅನಂತರ ಮಳೆ ಇರ್ಲಿಲ್ಲ, ನಮಗೆ ಅಷ್ಟು ಮಳೆ ಸಿಗ್ಲಿಲ್ಲ. ಅಂದ್ರೆ ಜಬಾಲ್ ಕಡೆ ಎಲ್ಲ ಸ್ವಲ್ಪ ಅಲ್ಲಿ ಹೋಗಿ ಆದ್ಮೇಲೆ ಸ್ವಲ್ಪ ಮಳೆ ಇತ್ತು. ಅಂದ್ರೆ ಫಾಗ್ ತುಂಬಾ, ಹೋಗ್ಲಿಕ್ಕೆ ಆಗಲ್ಲ ಅಷ್ಟು. ನೋಡಿ, ಹೋಗ್ತಾ ಇದ್ದೇವೆ, ಸಿಗ್ತದಾ ನೋಡುವ. ಪತ್ರೊಡೆ ಮಾಡ್ಲಿಕ್ಕೆ ಒಂದು ಆಟಿ ತಿಂಗಳಲ್ಲಿ ಒಂದು ತಿನ್ಬೇಕಂತೆ ಅದು. ಹಾಗೆ ನಮಗೆ ಕೂಡ ಇಷ್ಟ ಅದು ಪತ್ರೊಡೆ. ಹಾಗೆ ನಮಗೆ ಪತ್ರೊಡೆಗೆ ಎಲೆ ಬೇಕು ಅಂತಲೇ ಹೊರಟ್ವಿ ನಾವು. ಈಗ ಖರೀಫ್ ಟೈಮ್ ಅಲ್ಲ, ರೋಡ್ ಸೈಡಲ್ಲಿ ಎಲ್ಲ ಇದು ಗ್ರಿಲ್ ಚಿಕನ್ ಮತ್ತೆ ಟೀ ಎಲ್ಲ ಮಾಡ್ತಾ ಇರ್ತಾರೆ. ಅಂದ್ರೆ ಒಳ್ಳೆ ವ್ಯಾಪಾರ ಈಗ, ತುಂಬಾ ಜನ ಕೂಡ ಇರ್ತಾರಲ್ಲ. ಈವ್ನಿಂಗ್ ಹೊತ್ತಲ್ಲಿ ಅಂತೂ ತುಂಬಾ ವ್ಯಾಪಾರ ಆಗ್ಬೋದು, ಸೇಲ್ ಆಗ್ಬೋದು. ಹಾಗೆ ನೋಡಿ, ಎಲ್ಲ ಗ್ರೀನರಿ, ಫುಲ್ ಗ್ರೀನರಿ ಆಗಿದೆ. ಮಳೆ ಬಂದು ಇಲ್ಲಿ ಜಬಲಲ್ಲಿ ಮಳೆ ಇರ್ತದಲ್ಲ, ಹಾಗೆ ತುಂಬಾ ಚೆನ್ನಾಗಿದೆ ವ್ಯೂ ಎಲ್ಲ ನೋಡ್ಲಿಕ್ಕೆ, ಕೂಲ್ ಕೂಲ್ ಆಗಿ ಸೂಪರ್ ಆಗಿರ್ತದೆ. ಕೆಲವರೆಲ್ಲ ಫುಡ್ ಎಲ್ಲ ತಂದು ಅಲ್ಲಿ ಬಂದು ಊಟ ಮಾಡ್ತಾರೆ. ಅಂದ್ರೆ ಈಗ ಜಾಸ್ತಿ ಇದಿದೆ, ಸೊಳ್ಳೆ ಇದೆ, ಮೊಸ್ಕಿಟೋಸ್ ಮತ್ತೆ ಫ್ಲೈ ಬೀನ್ ಅದೆಲ್ಲ ಇರ್ತದಲ್ಲ, ಅದು ತುಂಬಾ ಇದೆ. ಅಂದ್ರೆ ಎಲ್ಲಿಯೂ ಕೂತ್ಕೊಳ್ಳಿಕ್ಕೆ ಆಗಲ್ಲ ಹೊರಗಡೆ. ಹೊರಗಡೆ ಇಳಿದ್ರೆ ಸೊಳ್ಳೆ ಜಾಸ್ತಿ ಕಚ್ತದೆ. ಹಾಗೆ ಅದೇ ಒಂದು ಕಷ್ಟ, ಫುಡ್ ಎಲ್ಲ ತಗೊಂಡು ಬರುದು, ತಿನ್ನುದೆಲ್ಲ. ಮತ್ತೆ.
ನಾವು ಎಷ್ಟು ದೂರ ಬಂದ್ವಿ ಅಂದ್ರೆ ಇಲ್ಲಿ ರೋಡ್ ಸೈಡ್ ಅಲ್ಲಿ ಎಲ್ಲ ಗಾಡಿ ಎಲ್ಲ ನಿಲ್ಲಿಸ್ಲಿಕ್ಕೆ ಆಗಲ್ಲ ಇಲ್ಲಿ, ಅಂದ್ರೆ ಪ್ಲೇಸ್ ಇಲ್ಲ. ನೋಡಿ ಇದೊಂದು ಪ್ಲೇಸ್ ನೋಡಿ, ಇಳಿಜಾರಿನಂತೆ ಖುಷಿ ಆಗ್ತದೆ ಹೋಗ್ಲಿಕ್ಕೆ. ಹಾಗೆ ನೋಡಿ ಫುಲ್ ಹಚ್ಚ ಹಸಿರಾಗಿದೆ ಎಲ್ಲ. ಒಂದು ಮಳೆ ಬಂದ್ರೆ ಸಾಕು, ಒಂದ್ ಸ್ವಲ್ಪ ಮಳೆ ಬಂದದಷ್ಟೇ ಎಷ್ಟು ದೊಡ್ಡದಾಗಿದೆ ನೋಡಿ. ಚಿಗುರಿ ಗಿಡ ಮರಗಳೆಲ್ಲ ನೋಡಿ, ಮರಗಳೆಲ್ಲ ಇರ್ತದೆ, ಅದರಲ್ಲಿ ಎಲೆಗಳೇ ಇರುವುದಿಲ್ಲ. ಅದೆಲ್ಲ ಚಿಗುರಿ ಆಗುವಾಗ ನೋಡಿ ಗಿಡ ಎಲ್ಲ ಎಷ್ಟು ಚೆನ್ನಾಗಿ ಬೆಳೆದಿದೆ ನೋಡಿ, ಸ್ವಲ್ಪ ಮಳೆ ಬಂದೆ. ಹಾಗೆ ಈ ಕಡೆ ಬಂದಿದ್ದೇವೆ ಅಂದ್ರೆ ಫುಲ್ ಗ್ರೀನರಿ ಆಗಿದೆ, ಮಳೆ ಕೂಡ ಬರ್ತಾ ಇದೆ. ನಮಗೆ ಕೆಶುವಿನ ಎಲೆ ಬೇಕಿತ್ತು, ಹಾಗೆ ಬಂದದ್ದು. ಮರ ಕೆಶುವಿನ ಎಲೆ ಇರ್ತದೆ, ಹಾಗೆ ಕೊಯ್ಲಿಕ್ಕೆ ಹೋಗಿದ್ದಾರೆ. ಅಲ್ಲಿ ಒಂದು ಸೈಡ್ ಅಲ್ಲಿ ಇತ್ತು ಸ್ವಲ್ಪ, ಏನಾಗ್ಲಿಲ್ಲ, ಜಾಸ್ತಿ ಏನಾಗ್ಲಿಲ್ಲ, ಸ್ವಲ್ಪ ಆಗಿದೆ. ಕೊಯ್ಲಿಕ್ಕೆ ಹೋಗಿದ್ದಾರೆ, ನೋಡು ತೋರಿಸ್ತೇವೆ ಎಷ್ಟಿದೆ ಅಂತ. ಫುಲ್ ರಶ್ ಇದೆ, ಕ್ರೌಡ್ ಇದೆ ಕೂಡ, ಗಾಡಿ ಎಲ್ಲ ಬರ್ತಾ ಹೋಗ್ತಾ ಇದೆ ನೋಡಿ. ಮಳೆ ಕೂಡ ಇದೆ. ಹಾಯ್ ಮಾಡು. ಹಾಯ್. ಬಂದು ತುಕ ತುಕ ಎತ್ತು ಗಮ್ಮತ್ ಉಂಟದ. ಅಷ್ಟು ಸಿಕ್ಕಿತ್ತು ನೋಡಿ, ತುಂಬಾ ಇದೆ ಎಲೆ, ಒಂದೇ ಕಡೆಯಲ್ಲಿತ್ತು ಅಷ್ಟು. ಅಲ್ಲ ಅಲ್ಪ ಉಂಟು. Full fog. ಮುಗಿತ ಬಗ್ಗೆ ಒಂಜಿ ಇತ್ತುಂಡತ ಮುಗಿತ ಬಗ್ಗೆ. ಫಾಗ್ ಫಾಗ್ ಫುಲ್ ಫಾಗ್ ನೋಡಿ. ಈ ಮರದಲ್ಲೆಲ್ಲ ಕೆಶುವಿನ ಎಲೆ ಇರ್ತದೆ. ಇದ್ರಲ್ಲಿ ಇಲ್ಲ, ಆಗ್ಬೇಕಷ್ಟೇ ಆತಾ.
ಓ, ಅಲ್ಲಿದೆ, ಅಲ್ಲಿದೆ. ಓ, ಅಲ್ಲಿದೆ. ಓ, ಅಲ್ಲಿ.
ದಸೆ.
ಮಾರೊಂದು ಬರ್ಕ ಮುಕ್ಲೆ ಕುರ್ಕ ಮಾರ್ಕೆಟ್. ಮಳೆ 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 ಯಾವ ತುಕ ತುಕ. ಕಾರ್ ಬರೋದುಂಡಿ. ಓ, ಅಲ್ಲಿ ಅಲ್ಲಿ. ಇದೊಂದು ಗೌರಿ ಹೂವಿನ ಗಿಡ. ಊರಲ್ಲಿ ಎಲ್ಲ ಇರ್ತದಲ್ಲ, ತುಂಬಾ ಇರ್ತದಲ್ಲ ನೋಡಿ, ಇದೆ ಗೌರಿ ಹೂವಿನ ಗಿಡ. ಗೌರಿ ಗಣೇಶ ಹಬ್ಬಕ್ಕೆ ಇದು ಆಗ್ತದೆ, ಇದರಲ್ಲಿ ಹೂ ಆಗ್ತದೆ. ಪಿಂಕ್ ಇದೆಲ್ಲ ಬರ್ತದಲ್ಲ, ಇದೆ. ಎಷ್ಟಿದೆ ಇಲ್ಲಿ, ಫುಲ್ ಇದೆ ಇರುದು. ಇದೆ, ಎಷ್ಟಿದೆ, ಎಷ್ಟು ಗಿಡ ಇದೆ. ಊರಲ್ಲಿ ಕೂಡ ಅದು ಬೇಗ ಆಗ್ತದೆ ಮಾತ್ರ. ಇವರ ಹೌದು ಹೌದು ಹೇಳು. ಓ, ಅಲ್ಲಿದ್ದಾರೆ. ಈಚೆ ಪಾಸ್ ಆಗ್ಲಿಕ್ಕೆ ಆಗುದಿಲ್ಲ, ಅಷ್ಟು ಗಾಡಿ ಬರ್ತಾ ಉಂಟು. ಅಲ್ಲಿ ಇದ್ದಾರೆ ಮಾತ್ರ. ಈ ಸಲ ಈಗ ಆಗ್ಬೇಕಷ್ಟೇ ಅದು ಮರ ಇದೆ, ಮರದಲ್ಲಿ ಎಲೆ. ಯಾವಾಗ ಹೋಗಿದ್ದಾರೆ, ತುಂಬಾ ಗಾಡಿ ಎಲ್ಲ ಬರ್ತಾನೆ ಇದೆ. ಈಗ ಹೋಗ್ಲಿಕ್ಕೆ ಆಯ್ತು ಆಚೆ. ಓ, ಅಲ್ಲುಂಡದ, ಅಲ್ಲಿದೆ, ತುಂಬಾ ಇದೆ ನೋಡಿ. ಅದನ್ನು ಕೊಯ್ಯುವುದೊಂದು ರಗಳೆ ಏನು, ತುರಿಸ್ತದ, ತುರಿಸುದಿಲ್ಲ ಅಂತೆ. ಮರ ಕಿಶು ಅಲ್ಲ, ಅದು ತುರಿಸುದಿಲ್ಲ. ಆದ್ರೆ ಕೊಯ್ಲಿಕ್ಕೆ ಇದು ಕತ್ತರಿ ಮಾತ್ರ ಮರ್ತೋಯ್ತು ಮನೆಯಲ್ಲಿ ಬಾಕಿ. ಕೊಯ್ತಾ ಇದ್ದಾರೆ. ನಮಗೆ ಹೋಗ್ಬೋದಿತ್ತು, ಮಳೆ ಬರ್ತಾ ಉಂಟು. ಈ ಮಕ್ಕಳನ್ನೆಲ್ಲ ಕರ್ಕೊಂಡು ಹೋಗ್ಲಿಕ್ಕೆ ಆಗಲ್ಲ ನೋಡಿ, ಮೇಲೆ ಹೋಗ್ಲಿಕ್ಕೆ ಆಗಲ್ಲ. ಕೆಳಗೆಯಿಂದ ಎಲ್ಲ ಕೊಯ್ತಾ ಇದ್ದಾರೆ. ಮಾತ್ರ ಕತ್ತರಿ ಚೂರು ಮರ್ತೋಯ್ತು ಮನೆಯಲ್ಲಿ ಬಾಕಿ. ಅವಸರದಲ್ಲಿ ಹೊರಡುವಾಗ ಅದು ಮನೆಯಲ್ಲೇ ಬಾಕಿ. ಸ್ವಲ್ಪ ಸಿಕ್ಕಿತ್ತು ನಮಗೆ, ಸಾಕು. ಮತ್ತೆ ಒಂದೆರಡು ಫ್ಯಾಮಿಲಿಯ ಕೊಡ್ಲಿಕ್ಕೆ ಉಂಟು. ಮಾರೋಲಿಯಾ? ಓ, ಅಲ್ಪದ ಅಲ್ಲಿ. ಮಳೆ ಮಳೆ ಮಳೆ. ಫಾಗ್. ಫುಲ್ ಕತ್ತಲೆ ಕತ್ತಲೆ ಇದೆ. ಅತಿ ನೆಟ್ಟೆ ನಾನು ರಾತ್ರಿ ಅನಾಗ ಪೋರ ಅಂದತ.
ತುಕ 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 ಉಂಟ ಉಂಟ. ನೋಡಿ, ಇಷ್ಟು ಹೊತ್ತಲ್ಲೇ ಫಾಗ್ ನೋಡಿ, ತುಂಬಾ ಕಾಣುದಿಲ್ಲ ರೋಡ್, ಫುಲ್ ಫಾಗ್ ಇದೆ. ರೋಡ್ ತೋಜೊಂದು ಇಜ್ಜದ, ರೋಡ್ ಕಾಣ್ತಾ ಇಲ್ಲ, ಅಷ್ಟು ಫಾಗ್. ಹೇಗೆ ಹೋಗ್ತಾರ ಇವರೆಲ್ಲ ನೋಡಿ, ರೋಡ್ ಕಾಣುದೇ ಇಲ್ಲ, ಅಷ್ಟು ಫಾಗ್. ವಾ, ಏನ್ ನೋಡ್ಲಿಕ್ಕೂ ಸಹ ಕಾಣಲ್ಲ, ಗ್ರೀನರಿ ಸಹ ಕಾಣಲ್ಲ, ಏನಿಲ್ಲ, ಅಷ್ಟು ಫಾಗ್ ಇದೆ. ಎಂತ ಫಾಗ್, ಎಂತ ಫಾಗ್. ವಾ, ರೋಡೇ ಕಾಣದಷ್ಟು ಫಾಗ್. ಕಾರ್ ಬರ್ತಾ ಇದೆ ಇಲ್ವಾ ಅಂತ ಗೊತ್ತೇ ಆಗಲ್ಲ ಅಲ್ಲಿಂದ, ಫುಲ್ ಫಾಗ್. ಅಲ್ಲಿಂದ ರೋಡೇ ಕಾಣಲ್ಲ, ಅಷ್ಟು ಫಾಗ್, ಫುಲ್ ಫಾಗ್ ಇಂದ ತುಂಬಿದೆ. ಮಳೆ ಕೂಡ ಬರ್ತಾ ಉಂಟು, ಜಿಟ್ಟಿ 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 ಮಳೆ. ಹೋಗುವನಾ? ತುಂಬಾ ರಶ್ ಕೂಡ ಇದೆ, ತುಂಬಾ ಗಾಡಿ ಕೂಡ ಬರ್ತಾ ಹೋಗ್ತಾ ಎಲ್ಲ ಇದೆ. ನಮಗೆ ದೂರದಿಂದ ಕಾಣುದಿಲ್ಲ ಗಾಡಿ ಬರುವುದು, ಆದ್ರೆ ಹೋಗುವಾಗ ಸ್ವಲ್ಪ ಕಾಣ್ತದೆ. ಇನ್ನು ಈವ್ನಿಂಗ್ ಹೊತ್ತಲ್ಲೆಲ್ಲ ಹೋಗ್ಲಿಕ್ಕೆ ಆಗ್ಲಿಕ್ಕಿಲ್ಲ, ಅಷ್ಟು ಫಾಗ್. ಕಳ್ಳ ಕಳ್ಳ ಕಳ್ಳ. ಚಿಕ್ಕ ಚಿಕ್ಕ ಚಿಕ್ಕ
ಚಿಕ್ಕ
ನೋಡಿ, ಚಿಕ್ಕ ಚಿಕ್ಕ ಎಲೆ, ಇನ್ನು ದೊಡ್ಡ ಆಗ್ಬೇಕಷ್ಟೇ ಇದು. ಇಲ್ಲಿ ಎರಡಿದೆ.
ಚಿಕ್ಕ ಚಿಕ್ಕದು, ಚಿಕ್ಕ ಚಿಕ್ಕ ಎಲೆ ಆಗ್ತಾ ಉಂಟು, ಇನ್ನು ಆಗ್ಬೇಕಷ್ಟೇ ದೊಡ್ಡ. ಸ್ವಲ್ಪ ಸಿಕ್ಕಿತು ನಮಗೆ ಸಾಕು. ಎಲೆ ನೋಡಿ, ಎಲೆ ಮರಕೆಶು ಪತ್ರೊಡೆ ಮಾಡ್ಲಿಕ್ಕೆ. ಕರಿಬೇವು ಅಲ್ಲ ಅಲ್ಲ ಅಲ್ಲ, ಕರಿಬೇವಲ್ಲ. ಅವ್ವ ಬಚ್ಚಂಗಿರಿ. ಓ, ಅಲ್ಲಿ ಇದೆ ತುಂಬಾ ಮೇಲೆ. ಹಾವು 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 ಅಂಚನೆ ಉಂಡಾಯ್ತಾ? ಸಂತೆ ಓ ಆತೆ ಉಂಡು ಯಾವತ್ತ? ಎಂತ ಗಾಡಿ, ಎಂತ ಗಾಡಿ, ಎಂತ ರಶ್. ಜಬಾಲ್ ವಿಡಿಯೋ ನೋಡಿದ್ರಲ್ಲ, ಇದು ಕೆಶುವಿನ ಎಲೆ ಎಲ್ಲ ತೆಗ್ದದ್ದು ವಿಡಿಯೋ.
ತುಂಬಾ ಇತ್ತು, ಚಿಕ್ಕ ಚಿಕ್ಕದು, ಇನ್ನು ಆಗ್ಬೇಕಷ್ಟೇ ಎಲೆ ಎಲ್ಲ. ಇನ್ನು ಮಳೆ ಜಾಸ್ತಿ ಬರ್ಲಿಲ್ಲಲ್ಲ, ಹಾಗೆ ಫುಲ್ ಗ್ರೀನರಿ ಆಗಿದೆ ಮಾತ್ರ. ತುಂಬಾ ಚೆನ್ನಾಗಿತ್ತು. ಫಾಗ್ ಅಲ್ಲಿ ಜಾಸ್ತಿ ದೂರ ಹೋಗ್ಲಿಕ್ಕೆ ಆಗ್ಲಿಲ್ಲ, ಸ್ವಲ್ಪ ಹೋಗಿ ಬಂದ್ವಿ. ಅಂದ್ರೆ ಕಾಣ್ತಾ ಇರ್ಲಿಲ್ಲ, ಮತ್ತೆ ಲೇಟ್ ಆದ್ರೆ ಇನ್ನು ಜಾಸ್ತಿ ಫಾಗ್ ಬರ್ತದೆ ಹಾಗೆ. ಇನ್ನು ಪತ್ರೊಡೆಯ ರೆಸಿಪಿಯೊಂದಿಗೆ ನಿಮ್ಮ ಮುಂದೆ ಸಿಗ್ತೇವೆ. ಬೇರೆ ವಿಡಿಯೋ ಮಾಡಿ ಹಾಕ್ತೇನೆ ಪತ್ರೊಡೆಯ ರೆಸಿಪಿ, ಮ್ಯಾಂಗ್ಳೂರ್ ಸ್ಟೈಲ್ ಅಲ್ಲಿ ಪತ್ರೊಡೆ ಮಾಡುದು. ಹಾಗೆ ನೋಡಿದ್ರಲ್ಲ ಈ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಹೊಸ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತೇವೆ. ಅಲ್ಲಿವರೆಗೂ thank you for watching. Bye bye.
Bye.
<laughs> ನಾವು ಜಬಾಲಿಂದ ಮನೆಗೆ ಬಂದ್ವಿ. ಮನೆಗೆ ಬರುವಾಗ ನಮ್ಮ ಫ್ರೆಂಡ್ ಒಬ್ರು ಸಿಕ್ಕಿದ್ರು, ನಮ್ಮ ಮ್ಯಾಂಗ್ಳೂರ್ ಗ್ರೂಪ್. ಹಾಗೆ ಅವರನ್ನು ಬರ್ಲಿಕ್ಕೆ ಹೇಳಿದ್ದು ಮನೆಗೆ. ಮತ್ತೆ ನಮ್ಮ ಅಶ್ವಿತಾ ಇಲ್ಲಿ ಮೇಲೆ ಇದ್ದಾರೆ, ನನ್ನ ಬೆಸ್ಟಿ, ಅವರ ಮನೆಯಲ್ಲಿ ಇದ್ರು ಅವರು. ಹಾಗೆ ಹಸ್ಬೆಂಡ್ ಹೋಗಿ ಬರ್ಲಿಕ್ಕೆ ಹೇಳಿದ್ರು. ಮತ್ತೆ ಎಲ್ಲರೂ ಬಂದು ಟೀ ಎಲ್ಲ ಕುಡ್ದು ಹೋದ್ರು. ಮತ್ತೆ ಹಾಗೆ ಅವರು ಕೂಡ ಮೂವಿಗೆ ಹೋಗುವವರು. ಮತ್ತೆ ನಾವು ಕೂಡ ಹೊರಟಿದ್ವಿ ಅವ್ರು ಬರುವಾಗ, ನಾವು ಕೂಡ ಹೋದ್ವಿ ಮೂವಿಗೆ.
ಸು ಫ್ರಮ್. ನಮಸ್ತೆ ಎಲ್ಲರಿಗೂ, ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಾ? ನಾವು ಕನ್ನಡ ಸು ಫ್ರಮ್ ಸೋ ಸಲಾಲಕ್ಕೆ ಬಂದಿದೆ ಮೂವಿ. ಹಾಗೆ ನೋಡಲಿಕ್ಕೆ ಹೋಗ್ತಾ ಇದ್ದೇವೆ. ಹೇಗಿದೆ ಅಂತ ನೋಡಿ ರಿವ್ಯೂ ಕೊಡ್ತೇವೆ. ಚೆನ್ನಾಗಿದೆ ಅಂತ ಎಲ್ಲರೂ ಚೆನ್ನಾಗಿದೆ ಅಂತ ರಿವ್ಯೂ ಕೊಡ್ತಾ ಇದ್ದಾರೆ. ನಾವು ಕೂಡ ನೋಡಬೇಕು ಅಂತ ಆಸೆ ತುಂಬ, ಹಾಗೆ ಹೋಗ್ತಾ ಇದ್ದೇವೆ. ಫುಲ್ ಬ್ಯುಸಿ ಟ್ರಾಫಿಕಲ್ಲಿದ್ದೇವೆ. ಹಾಗೆ ನಮ್ಮ ಫ್ಯಾಮಿಲಿ ಹೊರಟಿದ್ದೇವೆ, ಮಗಳು, ಹಸ್ಬೆಂಡ್. ಹಾಯ್.
ಹಾಯ್.
ಹಾಯ್. ಸಂಜೆ ಹೊತ್ತು ಎಲ್ಲರೂ ನಿದ್ದೆ ಮೂಡಲ್ಲಿದ್ದಾರೆ. ಟ್ರಾಫಿಕ್ ಅಲ್ಲೇ ಇದ್ದೇವೆ,
ಅಪ್ಪ ಅಪ್ಪ ಇಕ್ಯಾತೆ ಅಪ್ಪ.
ಹೊರಡ್ಲಿಲ್ಲ ಇನ್ನು.
ನೋ.
ಫುಲ್ ಕ್ರೌಡ್ ಈಗ ಟ್ರಾಫಿಕ್ ಅಲ್ಲಿ, ಬಿಸಿ ಬಿಸಿ ಎಲ್ಲ, ಗಾಡಿಗೆಲ್ಲ ಫುಲ್ ಇದೆ, ಫುಲ್ ರಶ್. ಸಲಾಲದಲ್ಲಿ ಕನ್ನಡ ಮೂವಿ ಬರದೆ ತುಂಬಾ ಟೈಮ್ ಆಯ್ತು. ಹಾಗೆ ಈ ಸಲ ಒಂದು ಒಳ್ಳೆ ಮೂವಿ ಬಂದಿದೆ, ಹಾಗೆ ನೋಡ್ಕೊಂಡು ಬರುವ ಅಂತ. ತುಂಬಾ ಚೆನ್ನಾಗಿದೆ ಅಂತ ಎಲ್ರು ರಿವ್ಯೂ ಕೊಡ್ತಾ ಇದ್ದಾರೆ, ಒಳ್ಳೇದಿದೆ ಅಂತ. ಹಾಗೆ ನಾವು ಕೂಡ ಹೋಗಿ ನೋಡುವ ಅಂತ. ಹೇಗಿದೆ ಅಂತ ನಿಮಗೆ ಹೇಳ್ತೇವೆ. ನಮ್ಮ ಸಲಾಲದ OSS mall ಅಲ್ಲಿ, Cinepolis. Are you excited?
Yes.
ಜಚ ಅವಳು ನಿದ್ದೆಯ ಮೂಡಲ್ಲಿದ್ದಾಳೆ.
ನನ್ನ ಅರ್ಧ ಗಂಟೆ ಉಂಟು. ಹೋಟೆಲ್ ಬಾರ್ದು ಭಯ.
ನೋಡಿ, ನೈಟ್ ಹೊತ್ತಲ್ಲಿ ಸಲಾಲ ಹೀಗಿದೆ ನೋಡಿ, ಲೈಟ್ಸ್ ನೋಡಿ.
ಬ್ರಿಡ್ಜ್, ಸಲಾಲದ ಬ್ರಿಡ್ಜ್, ಪಾಪಾ ಜಾನ್. ಪೆಟ್ರೋಲ್ ಇಲ್ಲ.
ನೋಡಿ, ಎಲ್ರು ಬಂದಿದ್ರು, ನಮ್ಮ ಕುಡ್ಲ ಗ್ಯಾಂಗೆ ಬಂದಿದ್ರು ಎಲ್ರು. ನಾವು ಕೂಡ ಬಂದ್ವಿ. ಮತ್ತೆ ಒಂದು ಸೆಲ್ಫಿ ಎಲ್ಲ ತೆಗ್ದು ಮತ್ತೆ ಸ್ವಲ್ಪ ಮಾತಾಡ್ತಾ ಇದ್ವಿ ಹೊರಗಡೆ. ಟೈಮ್ ಆಗಿರ್ಲಿಲ್ಲ, ನಾವು ಬೇಗನೆ ಬಂದ್ವಿ. ಸ್ವಲ್ಪ ಫುಲ್ ಟ್ರಾಫಿಕ್, ಈಗ ಎಲ್ಲೂ ಬರ್ಲಿಕ್ಕೂ ಆಗಲ್ಲ, ತುಂಬಾ ಲೇಟ್ ಆಗ್ತದೆ, ಅದಕ್ಕೆ ಬೇಗನೆ ಹೊರಡ್ಬೇಕು. ಹಾಗೆ ನಾವು ಕೂಡ ಸ್ವಲ್ಪ ಬೇಗನೆ ಬಂದಿದ್ವಿ. ಅಂದ್ರೆ ಟ್ರಾಫಿಕ್ ಅಲ್ಲಿ ಮತ್ತೆ ಅಲ್ಲೇ ಬಾಕಿ ಆದ್ರೆ ತುಂಬಾ ರಶ್ ಇರ್ತದೆ. ಅಂದ್ರೆ ಬೇರೆ ಕಡೆಯಿಂದ ಎಲ್ಲ ಬರ್ತಾ ಇದ್ದಾರೆ, ಈಗ ಖರೀಫ್ ಟೈಮ್ ಅಲ್ಲ ಹಾಗೆ. ನೋಡಿ, ಕೆಲವರೆಲ್ಲ ನೋಡಿ ಹೋಗ್ತಾ ಇದ್ರು 5 ಗಂಟೆ ಶೋಗೆ, ನಾವು 7:45 ಶೋಗೆ. ಹಾಗೆ ನಾವಲ್ಲಿ ನಿಂತ್ಕೊಂಡಿದ್ದೇವೆ. ಸಲಾಲಕ್ಕೆ ಕನ್ನಡ ಮೂವಿ ಬರದೆ ತುಂಬಾ ಟೈಮ್ ಆಯ್ತು, ಹಾಗೆ ತುಂಬಾ ಎಕ್ಸೈಟ್ಮೆಂಟ್ ಅಲ್ಲಿ ಇದ್ದೇವೆ ನಾವು. ಒಮ್ಮೆ ಯಾವಾಗ ಒಳಗೆ ಬಿಡ್ತಾರೆ ಅಂತ ಕಾಯ್ತಾ ಇದ್ದೇವೆ. ಹಾಗೆ ತುಂಬಾ ಜನ ಇದ್ದಾರೆ, ರೇಷ್ಮಕ್ಕ ಫ್ಯಾಮಿಲಿ ಮತ್ತೆ ಶೈಲಕ್ಕ ಫ್ಯಾಮಿಲಿ ಎಲ್ಲ ಇದ್ರು. ಫ್ಯಾಮಿಲಿಯಲ್ಲಿ ನಾವು ಮಾತ್ರ ಇದ್ದದ್ದು, ಮತ್ತೆಲ್ಲ ಬ್ಯಾಚುಲರ್ ಫುಲ್. ಹಾಗೆ ನೋಡಿ, ಬೇರೆ ಇದ್ರು ಫ್ಯಾಮಿಲಿ, ನಮ್ಮ ಗ್ರೂಪ್ ಅಲ್ಲಿ ನಾವು ಇಷ್ಟು ಮಂದಿ. ಹಾಗೆ ನೋಡಿ, ಎಲ್ಲರೂ ಕಾಯ್ತಾ ಇದ್ದಾರೆ ಯಾವಾಗ ಒಳಗೆ ಬಿಡ್ತಾರಂತ. ಒಳಗೆ ಬಿಟ್ರು, ಇನ್ನು ಹೋಗುದೇ. ಚಿಕ್ಕ ಮಕ್ಕಳಿಗೆಲ್ಲ ಅಲೌಡ್ ಇದೆ, ಅಂದ್ರೆ ಫೈಟ್ ಏನಿಲ್ಲ, ಆ ತರದ್ದು ರಕ್ತಪಾತ ಆಗುವಂತ ಆ ತರದ್ದೇನಿಲ್ಲ. ಮತ್ತೆ ಸೌಂಡ್ಸ್ ಸ್ವಲ್ಪ ಇರ್ತದೆ, ಹಾಗೆ ಅಲೌಡ್ ಇದೆ ಚಿಕ್ಕ ಮಕ್ಕಳಿಗೆ, ಏನು ಇದಿಲ್ಲ, ರೆಸ್ಟ್ರಿಕ್ಷನ್ ಏನಿಲ್ಲ, ಚಿಕ್ಕ ಮಕ್ಕಳು ಹೋಗ್ಬಾರ್ದು ಆ ತರ ಏನಿಲ್ಲ. ನಮಗೆ ಇದ್ರ ಈ ಸುಲೋಚನಾ ಫ್ರಮ್ ಸೋಮೇಶ್ವರ ರೈಟರ್ ಮತ್ತೆ ಡೈರೆಕ್ಟರ್ JP Thuminad, ಮತ್ತೆ ಪ್ರೊಡ್ಯೂಸರ್ ಶಶಿಧರ್ ಶೆಟ್ಟಿ ಬರೋಡ, ರವಿ ರೈ ಕಲಸ ಮತ್ತೆ ರಾಜ್ ಬಿ ಶೆಟ್ಟಿ ಅವರು. ಮತ್ತೆ ಇದ್ರ JP Thuminad ಇದಾರಲ್ಲ, ಅವರ ಈ ಇದು ಮೂವಿಯಲ್ಲಿ ಅವರ ಆಕ್ಟಿಂಗ್ ನೇಮ್ ಬಂದು ಅಶೋಕ ಅಂತ. ಶನೀಲ್ ಗೌತಮ್ ಅಂತ ಇದ್ದಾರೆ, ಅವರು ರವಿ ಅಣ್ಣ ಅಂತ. ಎಲ್ರದ್ದು ರವಿ ಅಣ್ಣ ರವಿ ಅಣ್ಣ ಅಂತ ಹೇಳ್ತಿರ್ತಾರೆ ಎಲ್ಲದಕ್ಕೂ. ಹಾಗೆ ಮತ್ತೆ ದೀಪಕ್ ರೈ ಅವರು. ಮತ್ತೆ ಇದರ ಸಂಗೀತ ನಿರ್ದೇಶಕ ಯಾರಂದ್ರೆ ಸುಮೇಧ್ ಕೆ, ಸಣ್ಣ ವಯಸ್ಸಂತೆ, 19 ಏನು ಏಜ್ ಅಷ್ಟೇ. ತುಂಬಾ ಚೆನ್ನಾಗಿತ್ತು. ಮ್ಯೂಸಿಕ್ ಅಂತೂ ತುಂಬಾ ಸೂಪರ್ ಆಗಿತ್ತು. ಡ್ಯಾನ್ಸ್ ಮತ್ತೆ ಎಲ್ಲ ಸೂಪರ್ ಇತ್ತು. ಡ್ಯಾನ್ಸ್ ಕೂಡ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಮತ್ತೆ ಎಲ್ಲರ ಆಕ್ಟಿಂಗ್ ತುಂಬಾ ಚೆನ್ನಾಗಿದೆ. ಫ್ಯಾಮಿಲಿ ಹೋಗಿ ನೋಡ್ಬೋದು. ಇದರ ಶೂಟಿಂಗ್ ಮಾಡಿದ್ದು ನಮ್ಮ ಹಸ್ಬೆಂಡ್ ಊರಲ್ಲಿ ಅಂತೆ. ತುಂಬಾ ಚೆನ್ನಾಗಿ ಆಗಿದೆ. ಒಂದೇ ಹಳ್ಳಿಯಲ್ಲಿ, ಅಂದ್ರೆ ಬೇರೆ ಎಲ್ಲಿಯೂ ಇಲ್ಲ ಶೂಟಿಂಗ್, ಒಂದೇ ಕಡೆಯಲ್ಲಿ ಮಾಡಿದ್ದು. ಅಂದ್ರೆ ಅದರಲ್ಲಿ ಒಂದು ಮದುವೆ ಸೀನ್ ಇತ್ತು, ಅದ್ರಲ್ಲೇ ನಮ್ಮ ಮದುವೆ ಕೂಡ ಆದದ್ದು ಆ ಹಾಲ್ ಅಲ್ಲಿ. ತುಂಬಾ ಚೆನ್ನಾಗಿತ್ತು ಎಲ್ಲ. ಇದು ಫ್ಯಾಮಿಲಿ ಎಲ್ಲ ಹೋಗಿ ನೋಡ್ಬೋದು. ಲೋ ಬಜೆಟ್ ಸಿನಿಮಾ ಅಂದ್ರೆ ಸೂಪರ್ ಆಗಿತ್ತು. ಆಕ್ಟಿಂಗ್ ಎಲ್ಲ ಎಲ್ಲರದ್ದು ಸೂಪರ್ ಆಗಿತ್ತು. ಬಾಯ್ ಬಾಯ್.